ವಜ್ರತಟ್ಟಿ ಪೂಜೆ ಅದು ವಿಶೇಷವಾದ ಪೂಜೆ. ಅಂತಹ ಪೂಜೆಯನ್ನು ಇಲ್ಲಿ ಯಾವುದೇ ಭಕ್ತರು ನಡೆಸ್ಕೊಂಡ್ರು ಎಂತಹ ಸಂಕಷ್ಟ ಮಂಡೆ ತುದಿಯಲ್ಲಿ ಜೀವಿದ್ದು ಹೇಳಿದ್ರು ಆ ಮನುಷ್ಯ ಅಂದರೆ ಅವನ ಆರೋಗ್ಯ ಸಂಪೂರ್ಣವಾಗಿ ಗುಣ ಆಗ್ತದೆ. ಅಂತಹದ್ದು ಒಂದು ಶಕ್ತಿ ಸ್ಥಳ ಇದು.
ಇದರ ಮುಂದೆ ಹರಿಯತ್ತೆ. ಅದು ಪೂರ್ವಾಭಿಮುಖವಾಗಿ ಹರಿಯೋದ್ರಿಂದ ಅದು ವಿಶೇಷವಾದಂಥದ್ದು, ಗಂಗಾ ಕ್ಷೇತ್ರಕ್ಕೆ ಸಮನಾದಂಥ ಕ್ಷೇತ್ರ ಅಂತ ಈ ಕ್ಷೇತ್ರವನ್ನ ಪರಿಗಣಿಸಿದ್ದಾರೆ.
ಭಾಳ ಕಷ್ಟ ಬಂದಿತ್ತು, ಪ್ರಾಣ ಹೋಗುವಂಥ ಸನ್ನಿವೇಶ ಬಂದಿತ್ತು, ಅಂಥದ್ದು ಉಳಿಸಿದ್ದಾನೆ. ಅದಕ್ಕಾಗಿ ನಾವು ದೇವ್ರ ಮೇಲೆ ಭಾರಿ ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದೇವೆ.
ನಮೋಸ್ತು ವೀರಭದ್ರಾಯ ರುದ್ರಮನ್ಯ ಸ್ವರೂಪಿಣೆ, ಪಾಪನಾಶಾಯ ಶುದ್ಧಾಯ ಶುಭಗಾಯ ಮಹಾತ್ಮನೆ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ, ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಇವತ್ತು ಮಾರ್ಗಶೀರ್ಷ ಹುಣ್ಣಿಮೆ. ನಮ್ಮ ಕರ್ನಾಟಕ ರಾಜ್ಯದ ಹೆಸರಾಂತ ಶ್ರೀ ವೀರಭದ್ರ ದೇವಸ್ಥಾನ ಐಸೂರು, ಇದು ಸಿದ್ದಾಪುರ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹದ್ದು. ಇಲ್ಲಿ ವಿಶೇಷವಾಗಿ ವಾರ್ಷಿಕವಾಗಿ ಈ ದಿವಸ ಮಹಾರಥೋತ್ಸವ ನೆರವೇರುತ್ತೆ. ಆ ಮಹಾರಥೋತ್ಸವದ ಶುಭ ಸಂದರ್ಭದಲ್ಲಿ ಸಹಸ್ರಾರು ಸಹಸ್ರಾರು ಭಕ್ತರು ಬಂದು ಭಗವಂತನ ಆಶೀರ್ವಾದವನ್ನ ಪಡೆಯುವಂತಹದ್ದು ಸಾವಿರಾರು ವರ್ಷಗಳಿಂದ ನಡೆದು ಬಂದಿರುವಂತಹದ್ದು. ಇದು ಚಂದ್ರಗುತ್ತಿಯ ಅರಸರ ಸಾಮಂತ ರಾಜರಾದಂತಹ ಬಿಳಿಗಿಯ ಅರಸರು ತಮ್ಮ ಬೇಸಿಗೆಯ ಅರಮನೆಯನ್ನ ಈ ಒಂದು ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿಕೊಂಡಿದ್ರು. ವೀರಭದ್ರ ನಾಯಕ ಅನ್ನುವಂಥವರು ಈ ವೀರಭದ್ರ ದೇವಸ್ಥಾನವನ್ನ ಕಟ್ಟಿಸಿರುವಂತಹದ್ದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಗೆಜೆಟಿಯರಲ್ಲಿ ಇದಕ್ಕೆ ಬೇಕಾದಂತಹ ದಾಖಲೆಗಳು ದಾಖಲಾಗಿದೆ. ಈ ಕ್ಷೇತ್ರದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಗ್ರಾಮಗಳ ವ್ಯಾಪ್ತಿಯಲ್ಲಿ ಇದು ಈ ಸೇವೆಯನ್ನ ತೆಗೆದುಕೊಳ್ಳುವಂತಹದ್ದು ಭಗವಂತನ ಒಂದು ವಿಶೇಷತೆ. ಇಲ್ಲಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಮ್ಮ ಸೇವೆಯನ್ನ ಸೇರಿಸ್ತಾರೆ, ಸೇವಿಸ್ತಾರೆ. ಇಲ್ಲಿ ವಿಶೇಷವಾಗಿ ಗುರುವಾರ ಮತ್ತು ಸೋಮವಾರ ದಿವಸ ವಿಶೇಷ ಸೇವೆ ನೆರವೇರುತ್ತೆ. ಇಲ್ಲಿ ದೇವರು ಆಹ್ವಾನ ಆಗುವಂತಹ ಒಂದು ವ್ಯವಸ್ಥೆ ಕೂಡ ಇದೆ. ಭಗವಂತ ಇಲ್ಲಿ ಒಂದು ಪಾತ್ರನ ಮೇಲೆ ಬಂದು ತನ್ನ ಹೇಳಿಕೆಗಳನ್ನು ನೀಡುವಂತಹದ್ದು ನಡೆದುಕೊಂಡು ಬಂದಿದೆ. ಈ ಕ್ಷೇತ್ರದಲ್ಲಿ ನಾವು ಏನು ನಮ್ಮ ಕಷ್ಟ ದುಃಖ ಹೇಳ್ಕೊಳ್ತೀವೋ ಆ ಎಲ್ಲ ದುಃಖಗಳ ಪರಿಹಾರವನ್ನು ಭಗವಂತ ಮಾಡ್ಕೊಳ್ತಾನೆ. ಹಾಗಾಗಿ ಜನರಿಗೆ ವಿಶೇಷವಾದಂತಹ ನಂಬಿಕೆಯನ್ನ ಈ ಕ್ಷೇತ್ರ ಸೃಷ್ಟಿ ಮಾಡಿದೆ. ವಿಶೇಷವಾಗಿ ಇಲ್ಲಿ ಸೋಮ ನದಿ ಅಂತ ಒಂದು ನದಿ ಇದರ ಮುಂದೆ ಹರಿಯತ್ತೆ. ಅದು ಪೂರ್ವಾಭಿಮುಖವಾಗಿ ಹರಿಯೋದ್ರಿಂದ ಅದು ವಿಶೇಷವಾದಂತಹದ್ದು, ಗಂಗಾ ಕ್ಷೇತ್ರಕ್ಕೆ ಸಮನಾದಂತಹ ಕ್ಷೇತ್ರ ಅಂತ ಈ ಕ್ಷೇತ್ರವನ್ನ ಪರಿಗಣಿಸಿದ್ದಾರೆ. ಈ ಕ್ಷೇತ್ರದ ಈ ಅಭಿವೃದ್ಧಿಯಲ್ಲಿ ಆಗಮಿಕರಾಗಿ ನಮ್ಮ ಕಟ್ಟೆ ಪರಮೇಶ್ವರ್ ಭಟ್ ಅಂತ ತುಂಬ ಪ್ರಸಿದ್ಧ ಆಗಮಿಕರು ಸಾವಿರಾರು ಸಾವಿರಾರು ದೇವಸ್ಥಾನಗಳನ್ನು ಭಾರತದಾದ್ಯಂತ ಸೃಷ್ಟಿಯನ್ನು ಮಾಡಿ ದೇವರಿಗೆ ಚೈತನ್ಯವನ್ನು ತುಂಬಿ ಅಲ್ಲಿ ಉತ್ಸವಗಳು ನಡೆಯುವಂತೆ ಮಾಡಿರುವಂತಹದ್ದು ಕಟ್ಟೆ ಪರಮೇಶ್ವರ್ ಭಟ್ ಅವರ ಹೆಮ್ಮೆ ಹಾಗೂ ಅವರ ಒಂದು ಪ್ರಸಿದ್ಧಿ. ಈಗ ಪ್ರಸ್ತುತ ಅವರ ಪುತ್ರರಾದಂಥ ಶಂಕರ ಭಟ್ ಕಟ್ಟೆ ಅಂತ ಅವರು ಬಂದು ಈ ಕ್ಷೇತ್ರದಲ್ಲಿ ತಮ್ಮ ಆಗಮಿಕ ವ್ಯವಸ್ಥೆಯಲ್ಲಿ ನಿತ್ಯ ಬಲಿಯ ವ್ಯವಸ್ಥೆ, ಮೂರು ದಿವಸಗಳ ಮೂರು ಬಲಿ ಆ ರೀತಿಯಾಗಿ ಇವತ್ತು ವಿಶೇಷವಾಗಿ ನಡೆಯುತ್ತೆ. ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಅನ್ನದಾನ ನಡೆಯುತ್ತೆ, ರಥೋತ್ಸವ ರಾತ್ರಿ ತುಂಬ ಸಡಗರದಿಂದ ನಡೆಯುತ್ತೆ, ಬೆಳಗಿನವರೆಗೆ ಯಕ್ಷಗಾನ ಈ ಕ್ಷೇತ್ರದಲ್ಲಿ ನಡೆಯುತ್ತೆ. ವಾಲಿಬಾಲ್ ಆಟಗಳನ್ನು ಕೂಡ ಕೆಲವು ಸಂದರ್ಭಗಳಲ್ಲಿ ಆಡಿಸಿ ಆ ಸಂತೋಷವನ್ನು ಭಗವಂತನಲ್ಲಿ ತಾವು ಸಲ್ಲಿಸಿಕೊಂಡು ಭಕ್ತರು ಕೃತಾರ್ಥರಾಗಿದ್ದಾರೆ. ಇನ್ನು ವಿಶೇಷವೆಂದರೆ ಈ ಕ್ಷೇತ್ರದಲ್ಲಿ ಎಲ್ಲ ರಾಜಕೀಯ ಮುಖಂಡರುಗಳು ಬಂದು ತಮ್ಮ ಭಕ್ತಿಭಾವವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾರೆ. ಆ ಒಂದು ಸೇವೆಯನ್ನು ಸ್ವೀಕರಿಸಿ ಅವರು ಇಲ್ಲಿಯ ಒಂದು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೂಡ ತಮ್ಮನ್ನು ಪಾಲುದಾರರಾಗಿ ಮಾಡಿಕೊಂಡಿದ್ದಾರೆ. ರಾಜ್ಯದ ಅಭಿವೃದ್ಧಿಯಲ್ಲಿ ಈ ಕ್ಷೇತ್ರದ ಕೊಡುಗೆ ಬಹಳವಾಗಿದೆ. ಇದು ಅಡಿಕೆ ಬೆಳೆಗಾರರ ಕ್ಷೇತ್ರ. ಅಡಿಕೆ ಬೆಳೆಗಾರರು ಇಲ್ಲಿಯ ಈ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಭಗವಂತನಿಗೆ ಪ್ರತಿ ಈ ಸಂದರ್ಭದಲ್ಲಿ ಅರ್ಪಿಸ್ತಾರೆ. ತಾವು ಬೆಳೆಯುವಂಥ ಬೆಳೆಯಲ್ಲಿ ಒಂದು ಭಾಗವನ್ನು ತಂದು ಇಲ್ಲಿ ಭಗವಂತನಲ್ಲಿ ಅರ್ಪಣೆ ಮಾಡುವಂಥದ್ದು. ಆ ಅರ್ಪಣೆಯ ಮುಖಾಂತರವಾಗಿ ತಮ್ಮನ್ನು ತಾವು ಈ ಸೇವೆಯಲ್ಲಿ ಅರ್ಪಿಸಿಕೊಳ್ಳೋದರ ಜೊತೆಗೆ ತಾವು ಪೂರ್ಣ ಪ್ರಮಾಣದಲ್ಲಿ ಭಗವಂತನಲ್ಲಿ ಸನ್ ತಮ್ಮನ್ನು ಅರ್ಪಿಸಿಕೊಂಡಿದ್ದೇವೆ ಅನ್ನುವ ಒಂದು ಭಾವದ ಧನ್ಯತೆಯಲ್ಲಿ ಈ ಕ್ಷೇತ್ರದ ಸೇವೆಯಲ್ಲಿ ಭಾಗವಹಿಸಿ ಮನೆಗೆ ತೆರಳುವಂತಹದ್ದು. ಪ್ರತಿ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಕೂಡ ಇಲ್ಲಿ ಉತ್ಸವದ ರೀತಿಯಲ್ಲಿಯೇ ಕಾರ್ಯ ನಡೀತಾ ಇರುತ್ತೆ. ಆದರೂ ಕೂಡ ವಿಶೇಷವಾಗಿ ಇಂದು ಮಾರ್ಗಶೀರ್ಷ ಹುಣ್ಣಿಮೆಯ ಶುಭ ಅವಸರದಲ್ಲಿ ನಡೆಯುವಂತಹ ಉತ್ಸವ ಕರ್ನಾಟಕದಾದ್ಯಂತ ಇದು ಪ್ರಸಿದ್ಧವಾಗಿದೆ. ಬೇರೆ ಬೇರೆ ಅಧ್ಯಯನಗಳು ಕೂಡ ಇಲ್ಲಿ ನಡೆದಿದೆ. ಐತಿಹಾಸಿಕವಾಗಿ ಆನವಟ್ಟಿ ಅಂತ ಒಬ್ಬರು ಪ್ರೊಫೆಸರ್ ಅವರು ವಿಶೇಷವಾಗಿ ಇಲ್ಲಿಯ ಒಂದು ಹಿನ್ನೆಲೆಗಳನ್ನು ಅಧ್ಯಯನ ಮಾಡಿ ನಮ್ಮ ರಾಜ್ಯದ ಐತಿಹಾಸಿಕ ಪುಸ್ತಕಗಳಲ್ಲಿ ಇದನ್ನು ದಾಖಲಿಸಿದ್ದಾರೆ. ನಮ್ಮ ಈ ಕ್ಷೇತ್ರದಲ್ಲಿ ದೊಡ್ಡಮನೆಯ ರಾಮಕೃಷ್ಣ ಹೆಗಡೆಯವರು ಈ ಕ್ಷೇತ್ರದಿಂದನೇ ಹೋಗಿರುವಂತಹದ್ದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ದೇಶದ ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಎತ್ತರವಾದಂಥ ಯೋಜನಾ ಆಯೋಗ ಮತ್ತು ಕಾಮರ್ಸ್ ಮಿನಿಸ್ಟರ್ ಆಗಿ ಭಾರತದ ವಾಣಿಜ್ಯ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಸ್ಪೀಕರ್ ಆದಂಥ ಹಿಂದಿನ ಸ್ಪೀಕರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಒಂದು ಕ್ಷೇತ್ರಕ್ಕೆ ಬಂದು ಸದಾ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸಬಹುದು. ಪ್ರಸ್ತುತ ನಮ್ಮ ಶಾಸಕರಾದಂಥ ಭೀಮಣ್ಣ ನಾಯ್ಕ ಅವರು ಅವರು ಕೂಡ ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತುಂಬ ಸೇವೆಯನ್ನು ಸಲ್ಲಿಸಿದ್ದಾರೆ, ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರದ ಒಟ್ಟಾರೆ ಇಲ್ಲಿಯ ಒಂದು ವಿಶೇಷತೆ ಇನ್ನೊಂದೇನು ಅಂದರೆ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಕುವೆಂಪು ಅವರು ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಒಂದೇ ಒಂದು ಸಮುದಾಯಕ್ಕೆ ಸೀಮಿತವಾದಂಥ ಜನ ಇಲ್ಲ, ಎಲ್ಲ ಜನರು ಸೇರಿಕೊಂಡು ಈ ಉತ್ಸವವನ್ನು ಮಾಡುವಂಥದ್ದು ವಿಶೇಷ. ಭಾರತದ ಒಟ್ಟಾರೆ ಚಿತ್ರವನ್ನು ನೋಡಿದರೆ ಈ ಐಸೂರು ಕ್ಷೇತ್ರದ ಚಿತ್ರ ಕೂಡ ಅದೇ ರೀತಿಯಾಗಿದೆ. ತುಂಬ ಸಂತೋಷವಾದದ್ದು ಮತ್ತು ಒಂದು ಗಿರಿಯ ಪರ್ವತದ ರೂಪದಲ್ಲಿ ಇರುವಂತಹ ಈ ಕ್ಷೇತ್ರವನ್ನು ನಾವು ಹೀಗೆ ಒಂದು ದೃಷ್ಟಿಯಿಂದ ಸಹ್ಯಾದ್ರಿಯ ಪರ್ವತದ ದೃಷ್ಟಿಯಲ್ಲಿ ನೋಡಿದರೆ ತುಂಬ ಸುಂದರವಾದಂತಹ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತಿನ ಉತ್ಸವದಲ್ಲಿ ಬಹುಸಂಖ್ಯೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಕರ್ನಾಟಕದ ಎಲ್ಲ ಭಕ್ತರಲ್ಲಿ ನಾವು ವಿನಂತಿ ಮಾಡೋದೇನು ಅಂದರೆ, ಈ ಕ್ಷೇತ್ರವನ್ನು ತಾವೆಲ್ಲ ದರ್ಶನವನ್ನು ಮಾಡಲೇಬೇಕಾದಂತಹ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರಕ್ಕೆ ತಾವೆಲ್ಲ ಬಂದು ಈ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಭಗವಂತನಲ್ಲಿ ತಮ್ಮ ಅರ್ಪಣಾ ಭಾವದಿಂದ ತಮ್ಮ ಮನವಿಗಳನ್ನು ಅರ್ಪಿಸಿಕೊಳ್ಳಿ, ಜೀವನವನ್ನು ಕೃತಾರ್ಥರಾಗಿ ಮಾಡಿಕೊಳ್ಳಿ ಅಂತ ವಿನಂತಿಯನ್ನು ಮಾಡ್ತಾ ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರುವಂಥ ಸೇರಿರುವಂಥದ್ದು ತುಂಬ ಸಂತೋಷದ ವಿಷಯ. ಭಗವಂತ ಇಡೀ ಜಗತ್ತಿಗೆ ಒಳಿತು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ನಮ್ಮ ಶ್ರೀಧರ್ ಭಟ್ ಅಂತ ಬೆಂಗಳೂರಿನ ಪ್ರಸಿದ್ಧ ಪುರೋಹಿತರು ಇದ್ದಾರೆ. ಅವರು ಒಂದು ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾರೆ. ಎರಡು ಮಾತು ಹೇಳಿ.
ವಿಶೇಷವಾಗಿ ಇದು ಈಶ್ವರನ ಕ್ಷೇತ್ರ ಮತ್ತು ವೀರಭದ್ರ ಅಂತೇಳಿ. ವೀರಭದ್ರ ಆಳುವಂಥದ್ದು ಈಶ್ವರನ ಒಂದು ಗಣ. ಆ ಗಣಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ಏನು ಫಲವನ್ನು ಇವರು ಪ್ರತಿ ವರ್ಷ ನಮ್ಮ ಒಂದು ವಾರ್ಷಿಕ ಕಾರ್ಯಕ್ರಮವಾಗಿ ಈ ಕಾರ್ತೀಕ ಹುಣ್ಣಿಮೆ ನಾವು ಉತ್ಸವ ಅಂತ ಮಾಡ್ತೇವಲ್ಲ ಈ ಹುಣ್ಣಿಮೆಯಲ್ಲಿ, ಆ ಹುಣ್ಣಿಮೆಯಲ್ಲಿ ಏನು ಬೆಳೆ ಬೆಳೆದ ಒಂದು ಬೆಳೆಯನ್ನು ಸಮರ್ಪಣೆ ಮಾಡ್ತಾರೆ. ಆ ಸರ್ಪ ಸಮರ್ಪಣೆಯನ್ನು ಸ್ವೀಕರಿಸಿ ನಮ್ಮ ಈಶ್ವರ ನಮ್ಮ ಗ್ರಾಮದವರಿಗೆ ಎಲ್ಲರಿಗೂ ಸಮೃದ್ಧಿಯನ್ನು ಕೊಟ್ಟು ನೆನೆಸಿ ಉತ್ತರೋತ್ತರಾಭಿವೃದ್ಧಿಯನ್ನು ಕೊಡಿಸ್ಕೊಟ್ಟು ಒಳ್ಳೇದು ಮಾಡ್ತಾ ಇದ್ದಾನೆ.
ಎರಡು ಮಾತಾಡ್ತೀಯಾ? ಎರಡು ಮಾತು.
ಹಾಗಾಗಿ ಮುಂದೆ ಅನುಗ್ರಹಿಸಲಿ ಅಂತೇಳಿ ಎರಡು ಮಾತನ್ನು ಹೇಳಿ ಪೂರೈಸ್ತಾ ಇದ್ದೇನೆ.
ಈ ಕ್ಷೇತ್ರದ ಅತ್ಯಂತ ಶ್ರೇಷ್ಠ ಭಕ್ತರಲ್ಲಿ ಒಬ್ಬರು ನಮ್ಮ ಚಂದ್ರಹಾಸ್ ಅಂತ. ಈ ಕ್ಷೇತ್ರದ ಒಂದು ತಟದಲ್ಲಿಯೇ ಇದ್ದು ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದಂಥವರು ಚಂದ್ರಹಾಸ್ ಅವರು. ತುಂಬ ಸುಮಾರು ಒಂದು ಐವತ್ತು ವರ್ಷಗಳ ಕಾಲ ಅವರು ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರು ಈ ಸಂದರ್ಭದಲ್ಲಿ ತಮ್ಮ ಪ್ರೀತಿಯ ಎರಡು ಮಾತುಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾರೆ.
ನಾನು ಈ ದೇವರ ವಿಚಾರದಲ್ಲಿ ಹೇಳುವಂಥ ಮಾತು ಅಂದರೆ, ಈ ವೀರಭದ್ರ, ಈಶ್ವರ, ಯಾಗೇಶ್ವರ ಇವರು ಮೂರು ಜನ ಇರತಕ್ಕಂಥ ಕ್ಷೇತ್ರ. ಇದರಲ್ಲಿ ಯಾರು ದೇವರು ಭಕ್ತಿಯಿಂದ ಶ್ರದ್ಧೆಯಿಂದ ನಡ್ಕೊಳ್ತಾರೋ ಅವ್ರಿಗೆ ಏನೇ ತೊಂದರೆ ಬಂದರೂ ಪರಿಹಾರ ಮಾಡುವಂಥ ಶಕ್ತಿ ನಮ್ಮ ದೇವರಲ್ಲಿ ಇದೆ. ಈ ದೇವರು ಪರಿಹಾರ ಮಾಡೇ ಮಾಡ್ತಾನೆ, ಆ ನಂಬಿಕೆ ನಮಗಿದೆ. ನಮಗೂ ಭಾಳ ಕಷ್ಟ ಬಂದಿತ್ತು, ಪ್ರಾಣ ಹೋಗುವಂಥ ಸನ್ನಿವೇಶ ಬಂದಿತ್ತು, ಅಂಥದ್ದು ಉಳಿಸಿದ್ದಾನೆ. ಅದಕ್ಕಾಗಿ ನಾವು ದೇವ್ರ ಮೇಲೆ ಭಾರಿ ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದೆ.
ಸರ್ ಧನ್ಯವಾದಗಳು ಸರ್.
ಸಾಕ?
ಒಂದು ನಿಮಿಷ, ಇಲ್ಲೆಲ್ಲ ಜನ ಇದ್ರು ತಗೊಳ್ಳಿ.
ಹಾಂ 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 ಮಂಜತ್ ಬರ ಏನದ ರಾಮದಾಣಿ ಏನ್ ಕಡೆ ಅಲ್ಲ ಮಾತಲ್ಲ ಅಲ್ಲ ಹೇಳದ. ನಮ್ಮ ಆತ್ಮೀಯರಾದಂತಹ ನಾಗರಾಜ್ ಅನ್ನುವಂಥವ್ರು ಹಲಸಿನ ಮನೆ ಯೂಟ್ಯೂಬರ್ಸ್ ಅಂತ ಮಾಡಿದ್ದಾರೆ. ತುಂಬ ಉತ್ತಮವಾದಂತಹ ಸಾಹಸದ ಕೆಲಸವನ್ನು ಈ ಕ್ಷೇತ್ರದ ಭಾಗದಲ್ಲಿಯೇ ಮಾಡಿರುವಂತಹದ್ದು ತುಂಬ ಸಂತೋಷ ಕೊಡುವಂತಹ ವಿಚಾರ. ಅವರು ಕೂಡ ಇವತ್ತಿನ ಈ ಒಂದು ನಮ್ಮ ರಥೋತ್ಸವದ ಶುಭ ಸಂದರ್ಭದಲ್ಲಿ ಇಲ್ಲಿ ಬಂದು ಶ್ರೀ ಕ್ಷೇತ್ರದ ಮಾಹಿತಿಯನ್ನು ಕಲೆ ಹಾಕಿ ತಮ್ಮ ಯೂಟ್ಯೂಬ್ನಲ್ಲಿ ಅವರು ಹರಿಬಿಡುತ್ತಾ ಇರುವಂತಹದ್ದು ನಮಗೆಲ್ಲ ಸಂತೋಷದ ವಿಚಾರ. ನಾಗರಾಜ್ ಅವರಿಗೆ ತುಂಬ ಯಶಸ್ಸು ಸಿಗಲಿ, ಬಹುಸಂಖ್ಯೆಯಲ್ಲಿ ಅವರ ಯೂಟ್ಯೂಬನ್ನು ನಾವೆಲ್ಲ ಸಬ್ಸ್ಕ್ರೈಬ್ ಮಾಡೋಣ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಯಶಸ್ಸನ್ನು ನಾವು ಕೋರ್ತಾ ಇದ್ದೇವೆ. ನಮಸ್ಕಾರ.
Thank you sir. ನಮ್ಮ ಕಡೆ ಎಲ್ಲ ಯಕ್ಷಗಾನ ಪ್ರಿಯರು ತುಂಬ ಇದ್ದಾರೆ.